ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಕೀರ್ತಿ, ಕನ್ಸಲ್ಟೆಂಟ್ ಗೈನಕಾಲಜಿಸ್ಟ್, ವಂಶೋದಯ ಹಾಸ್ಪಿಟಲ್, ಕೋಲಾರ್. ನಿಮ್ಗೆಲ್ಲರಿಗೂ ಗೊತ್ತು, ಸರ್ವೈಕಲ್ ಕ್ಯಾನ್ಸರ್ ಅಂತ ಒಂದು ಸೀರಿಯಸ್ ಡಿಸೀಸ್ ಇದೆ. ಅದು ಹೆಂಗಸರಿಗೆ ಬರುತ್ತೆ. ಅದು ಮೇಯ್ನ್ಲಿ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಂತ ಒಂದು ವೈರಸ್ ಇನ್ಫೆಕ್ಷನಿಂದ ಬರುತ್ತೆ. ಸೊ ಈ ವೈರಸ್ ಇನ್ಫೆಕ್ಷನ್ ನಾವು ಅವಾಯ್ಡ್ ಮಾಡಿಸ್ಕೋಬೋದು. ಹೇಗೆ ಅಂದರೆ, ಒಂದು ವ್ಯಾಕ್ಸಿನ್ ಬಂದಿದೆ ಹೀಗೆ. ಅದು ಎಲ್ಲ ಹೆಂಗ ಹೆಣ್ಣು ಮಕ್ಕಳು, ಹೆಂಗಸರು ಎಲ್ಲ, ಮಹಿಳೆಯರು ಎಲ್ಲ ಹಾಕ್ಸ್ಕೊಂಡಿದ್ರೆ ಈ ವೈರಸ್ ಇನ್ಫೆಕ್ಷನ್ ಪ್ರಿವೆಂಟ್ ಮಾಡಿಸ್ಕೋಬೋದು. ಸೊ ಈ ವೈರಸ್ ಪ್ರಿವೆನ್ಷನ್ ಮಾಡಿಸ್ಲಿಕ್ಕೆ ನಾವು ಒಂದು ವ್ಯಾಕ್ಸಿನ್ ಡ್ರೈವ್ ಅಂತ ಡಿಸೆಂಬರ್ ಸೆವೆಂತ್ ಕಂಡಕ್ಟ್ ಮಾಡ್ತಾ ಇದ್ದೇವೆ. ಸೊ ಎಲ್ಲೆಲ್ಲ ಹೆಲ್ ಹೆಣ್ಣು ಮಕ್ಕಳು ಯಾರು ಒಂಬತ್ತು ವರ್ಷಗಳಿಂದ ಹದಿನಾಲ್ಕು ವರ್ಷಗಳ ಒಳಗಡೆ ಇರ್ತಾರೋ ಅವ್ರಿಗೆ ಎರಡು ಡೋಸ್ ಸಾಕಾಗತ್ತೆ. ಹದಿನೈದು ವರ್ಷಗಳಿಂದ ನಲವತ್ತೈದು ವರ್ಷಗಳ ಮಹಿಳಾ ಅವ್ರಿಗೂ ಮೂರು ಡೋಸು ಬೇಕಾಗತ್ತೆ. ಸೊ ಈ ವ್ಯಾಕ್ಸಿನ್ ನಾವು ಡಿಸೆಂಬರ್ ಸೆವೆಂತ್ ಸ್ವಲ್ಪ ಕಮ್ಮಿ ಪ್ರೈಸ್, ಅಂದರೆ ಡಿಸ್ಕೌಂಟೆಡ್ ಪ್ರೈಸಿಗೆ ಕೊಡ್ತಾ ಇದ್ದೇವೆ. ಅದು ನಿಮಗೆ twelve hundred per dose cost ಆಗುತ್ತೆ, ಅದು ಡಿಸ್ಕೌಂಟೆಡ್ ಪ್ರೈಸ್. ಸೊ ಅವತ್ತು ದಿವಸ ನೀವೆಲ್ಲರೂ ಬಂದು ಈ ಅವಕಾಶವನ್ನು ಉಪಯೋಗಿಸ್ಕೊಳ್ಳಿ. ನಿಮ್ಮ ಹೆಂಗಸರಿ, ಹೆಣ್ಣು ಮಕ್ಕಳು ಯಾರ್ಯಾರಿದ್ದಾರೋ ಎಲ್ಲರನ್ನೂ ತಗೊಂಡು ಬಂದು ಇದು ಒಂದು ಹಾಕ್ಸ್ಕೊಂಡಿದ್ರೆ ಒಳ್ಳೆಯದು ಅಂತ ನಮ್ಮದು ರಿಕ್ವೆಸ್ಟ್. ನಾವೆಲ್ಲ schools, P U colleges, nursing colleges, ಎಲ್ಲೆಲ್ಲಿ ಮಹಿಳಾ ಅವರು ವರ್ಕ್ ಮಾಡ್ತಾಯಿದ್ರೋ ಆ ವ್ಯವಸ್ಥೆಗಳಿಗೆಲ್ಲ ಹೋಗಿ ನಾವೆಲ್ಲ ಪ್ರಚಾರ ಮಾಡಿದ್ದೇವೆ. ಸೊ ನೀವೆಲ್ಲ ನಿಮ್ಮ ಮಕ್ಕಳನ್ನು, ಮಹಿಳಾ ಅವ್ರನ್ನೂ ತಗೊಂಡು ಬಂದು ಈ ವ್ಯಾಕ್ಸಿನ್ ಹಾಕ್ಸ್ಕೊಳ್ಳಿ.
ಯೂರಾಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.